ಸ್ವಾತಂತ್ರ್ಯದ ಹೋರಾಟ ನಡೀಬೇಕಾಗಿತ್ತು. ಎರಡೂ ಕುಡ್ಕೊಂಡು ಕರ್ನಾಟಕದೊಳಗೆ ಈ ಸ್ವಾತಂತ್ರ್ಯದ ಹೋರಾಟ ನಡೆದು ಅನ್ನುವಂಥ ಮಾತನ್ನ ಇಲ್ಲಿ ಗಮನಿಸಬೇಕು ಅಂತ ಹೇಳ್ಬೋದು. ಹೀಗಾಗಿ ಕರ್ನಾಟಕದೊಳಗೆ ಯಾವಾಗ ಬೆಳಗಾವಿ ಅಧಿವೇಶನದೊಳಗೆ ಮಹಾತ್ಮ ಗಾಂಧೀಜಿಯವರು ಬಂದಿದ್ರು, ಅಂತಹ ಸಂದರ್ಭದೊಳಗೆ
ಒಡೆಯಿತಂದು ನನ್ನ ದೇಶ, ಒಡೆಯಿತಂದು ನನ್ನ ದೇಶ. ಇದ ಸಹಿಸದ ತಾಯಿ ಮಕ್ಕಳನ್ನೆಲ್ಲ ಬಾಚಿ ಕರೆದಳು ಆಸೆ ಎಂದದಿ. ಇದ ಸಹಿಸದ ತಾಯಿ ಮಕ್ಕಳನ್ನೆಲ್ಲ ಬಾಚಿ ಕರೆದಳು ಆಸೆ ಎಂದದಿ. ಮುಳ್ಳಿಗೆ ಮುಳ್ಳೆ ಮದ್ದು ಎಂದರು ಕೆಲವರು, ಮುಳ್ಳಿಗೆ ಮುಳ್ಳೆ ಮದ್ದು ಎಂದರು ಕೆಲವರು. ಮುಳ್ಳನ್ನ ಹೂವಿನಿಂದ ತೆಗೆಯೋಣ ಎಂದರು ಇನ್ನು ಕೆಲವರು, ಮುಳ್ಳನ್ನ ಹೂವಿನಿಂದ ತೆಗೆಯೋಣ ಎಂದರು ಇನ್ನು ಕೆಲವರು. ಕೋಟಿ ಜನರ ಗಟ್ಟಿ ಮನಸ್ಸಿನ ಫಲ ಈ ಸ್ವಾತಂತ್ರ್ಯ.
ನಾಡನ್ನ ಪರಕೀಯರಿಗೆ ಒಪ್ಪಿಸ್ಬಿಡ್ತೀವೇನೋ ಅನ್ನುವಂಥ ಕಳಕಳಿಯನ್ನು ಅವರು ವ್ಯಕ್ತ ಮಾಡಿದ್ದಾರೆ ಮೇಡಮ್ ಅವರು. ನಿಜಕ್ಕೂ ಏನಪ್ಪಾ ಅಂತಂದ್ರೆ ಆ ಮಹಾನ್ ವ್ಯಕ್ತಿಗಳ ಆದರ್ಶ ತತ್ವಗಳನ್ನ ನಾವೆಲ್ಲರೂ ಕೂಡ ನೆನಪಿನಲ್ಲಿ ಇಟ್ಕೊಂಡು ನಮ್ಮ ನಾಡನ್ನ ಉತ್ತುಂಗ ಶಿಖರದತ್ತ ಕೊಂಡೊಯ್ಯೋಣ ಅಂತಕ್ಕಂಥ ಒಂದು ತಮ್ಮ ಉತ್ತಮವಾಗಿರ್ತಕ್ಕಂಥ ಒಂದು ಕವನವನ್ನು ಸಾದರಪಡಿಸಿರ್ತಕ್ಕಂಥ ಡಾಕ್ಟರ್ ನಾಗರತ್ನ ರೇಣುಕೇಗೌಡರು ಮೇಡಮ್ ಅವರಿಗೆ ಅನಂತ ಧನ್ಯವಾದ.
ಭಾರತ್ ಮಾತಾ ಏಳಿ ಕೇಳಿ ಎಳೆಯರೇ, ಏಳಿ ಕೇಳಿ ಎಳೆಯರೇ, ಏಳಿ ಕೇಳಿ ಎಳೆಯರೇ ಬೆಳೆಸಿ ನಮ್ಮ ಭಾರತ, ಏಳಿ ಕೇಳಿ ಎಳೆಯರೇ ಬೆಳೆಸಿ ನಮ್ಮ ಭಾರತ, ಬೆಳೆಯಿರೆಲ್ಲ ಮಕ್ಕಳೇ.
हर करम अपना करेंगे, हर करम अपना करेंगे, ए वतन तेरे लिए। दिल दिया है जान भी देंगे, ए वतन तेरे लिए।
ಪ್ರಕಾರ 79ನೇ ಸ್ವಾತಂತ್ರ್ಯೋತ್ಸವ ಆಚರಣೆ ಮಾಡುತ್ತಿರುವುದು ಒಂದು ರೀತಿ ಸಂತೋಷ. ಇನ್ನೊಂದು ರೀತಿ ಅಂದರೆ ಸ್ವಾತಂತ್ರ್ಯೋತ್ಸವ 79 ವರ್ಷ ಸ್ವಾತಂತ್ರ್ಯ ಬಂದರೂ ಇನ್ನೂ ಕೆಲವೊಂದು ಕಡೆ ಜನರಿಗೆ ಮೂಲಭೂತ ಸೌಲಭ್ಯಗಳ ಕೊರತೆಯಿಂದ ಸ್ವಾತಂತ್ರ್ಯ ಸಿಗುತ್ತಿಲ್ಲ. ವಿದ್ಯಾರ್ಥಿಗಳು ಹಾಗೂ ನನ್ನ ಒಂದು ಪರ್ಸನಲ್ ಒಪಿನಿಯನ್ ಪ್ರಕಾರ ಎಲ್ಲ ಪ್ರಾಧ್ಯಾಪಕರು ಹಾಗೂ ವಿದ್ಯಾರ್ಥಿಗಳಿಗೆ ಮನವರಿಕೆ ಮಾಡಿಕೊಡ್ಬೇಕಂತ ವಿಚಾರ ಹೇಳ್ತೀನಿ. ಕೆಲವೊಂದು ಮೂಲಭೂತ ಸೌಲಭ್ಯಗಳಿಂದ ಜನರು ವಂಚಿತರಾಗುತ್ತಿದ್ದಾರೆ. ಬರೇ ಪುಸ್ತಕದಲ್ಲಿ ಹಾಗೂ ರಾಜಕಾರಣ ಭಾಷಣದಲ್ಲಿ ಮಾತ್ರ ಸ್ವಾತಂತ್ರ್ಯೋತ್ಸವ ಆಚರಣೆ ಮಾಡ್ತಿದ್ದೀವಿ ಹಾಗೂ ನಮಗೆ ಸ್ವಾತಂತ್ರ್ಯ ಬಂತು, ಸ್ವಾತಂತ್ರ್ಯ ನಮಗೆಲ್ಲ ರೀತಿ ಮೂಲಭೂತ ಸೌಲಭ್ಯಗಳು ಸಿಕ್ಕಿದೆ ಅಂತ ಬರೀ ಬಾಯಿ ಮಾತಿನಲ್ಲಿ ಆಗುತ್ತೆ ಹೊರತು ಕಾರ್ಯರೂಪಕ್ಕೆ ಬರುತ್ತಿಲ್ಲ. ಆದ ಕಾರಣ ಪ್ರಾಧ್ಯಾಪಕರು ಕೆಲವೊಂದು ವಿದ್ಯಾರ್ಥಿಗಳಿಗೆ ಹಾಗೂ ಬಡ ಜನರಿಗೆ ಯಾವುದಾದ್ರೂ ರೀತಿಯಿಂದ ಮೂಲಭೂತ ಸೌಲಭ್ಯಗಳಿಗೆ ವಂಚಿತ ಆಗುತ್ತಿದ್ರೆ ದಯಮಾಡಿ ಅವರಿಗೆ ನಿಜವಾದ ಸ್ವಾತಂತ್ರ್ಯವನ್ನು ತಂದುಕೊಡುವ ಮೂಲಕ ಸ್ವಾತಂತ್ರ್ಯೋತ್ಸವನ ಆಚರಣೆ ಮಾಡೋಣ ಅಂತ ನಾ ಎಲ್ಲರಿಗೂ ಹೇಳ್ತೇನೆ.
ಕಾಣ್ತೀವಿ. ಭಾರತ ದೇಶ ಬ್ರಿಟಿಷರ ಮುಷ್ಟಿಯಲ್ಲಿ ಇದ್ದಾಗ ಅದರಿಂದ ಹೊರಗೆ ಬರಲಿಕ್ಕೆ ನಮ್ಮ ನಾಯಕರು ಬಹಳಷ್ಟು ಹರಸಾಹಸವನ್ನ ಮಾಡಿದ್ದಾರೆ. ಅಂಥವನ್ನ ನೆನೆಯುವಂಥ ಒಂದು ದಿನ ಇವತ್ತು. ಭಗತ್ ಸಿಂಗ್ ಆಗಿರ್ಬೋದು, ಗಾಂಧೀಜಿಯವರಾಗಿರ್ಬೋದು, ಸುಭಾಷ್ ಚಂದ್ರ ಬೋಸ್ ಆಗಿರ್ಬೋದು, ಇಂಥ ಅನೇಕ ಮಹನೀಯರು ಈ ಭಾರತ ದೇಶದ ಸ್ವಾತಂತ್ರ್ಯಕ್ಕಾಗಿ ತಮ್ಮನ್ನು ತಾವು ಬಲಿದಾನವನ್ನ ಮಾಡಿದ್ದಾರೆ. ಕರ್ನಾಟಕದಲ್ಲಿ ಮೊಟ್ಟ ಮೊದಲ ಬಾರಿಗೆ ಸ್ವಾತಂತ್ರ್ಯದ ಕಿಚ್ಚನ್ನು ಹಚ್ಚಿದ ವೀರ ಮಹಿಳೆ ಕಿತ್ತೂರು ಚೆನ್ನಮ್ಮ ಅವರು. 1830ರ ಒಂದು ಸಂದರ್ಭದಲ್ಲಿ ಬ್ರಿಟಿಷರೊಂದಿಗೆ ಹೋರಾಟವನ್ನ ಮಾಡುವ ಮೂಲಕ ಈ ನಾಡಿಗೆ ತನ್ನದೇ ಆದಂಥ ಒಂದು ದಿಟ್ಟತನವನ್ನ ತೋರಿಸಿದ ವೀರ ಮಹಿಳೆ. ಅಲ್ಲಿಂದ ಭಾರತ ದೇಶದಲ್ಲಿದ್ದಂತಹ ಬ್ರಿಟಿಷರನ್ನು ಹೊರಗೆ ಹಾಕಲಿಕ್ಕೆ ಗಾಂಧೀಜಿಯವರ ಒಂದು ನೇತೃತ್ವದಲ್ಲಿ ಒಂದು ಪಡೆಯನ್ನ ಕಟ್ಟಿಕೊಂಡು ಅನೇಕ ಗ್ರಾಮಗಳಲ್ಲಿದ್ದಂಥ ನಮ್ಮ ದೊಡ್ಡನಿಂಗಪ್ಪಗಳವರು ಹೇಳಿದ್ರು, ನಮ್ಮ ತಾಲೂಕು ದೇಶಕ್ಕೆ ಮಾದರಿ ಅಂತ. ಅದು ಸತ್ಯ ಕೂಡ. ಯಾಕಂದ್ರೆ ಅಂದಿನ ಕಾಲದಲ್ಲಿ ಕೊಟ್ಟಲಗಿ, ಸತ್ತಿ, ಇನ್ನೂ ಅನೇಕ ಗ್ರಾಮಗಳಲ್ಲಿ ಸ್ವಾತಂತ್ರ್ಯ ಹೋರಾಟಗಾರರು ಇದ್ರು.
ನಡೆಸಿಕೊಟ್ಟಂಥ ಕಾಲೇಜಿನ ಅಭಿವೃದ್ಧಿ ಸಮಿತಿಯ ಎಲ್ಲ ಸದಸ್ಯರಿಗೆ, ಎಲ್ಲ ಅಧ್ಯಾಪಕರ ಪರವಾಗಿ ಹಾಗೂ ಎಲ್ಲ ವಿದ್ಯಾರ್ಥಿಗಳ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ.